ಪ್ರಿಯ ವಿದ್ಯಾಭಿಮಾನಿಗಳೇ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೆಟ್ಲ ಇದರ ವಾರ್ಷಿಕ ವೈಭವ ಕಾರ್ಯಕ್ರಮಕ್ಕೆ ಪ್ರೀತಿ ಇಟ್ಟು ಬಂದಿರುವ ನಿಮಗೆ ಹೃತ್ಪೂರ್ವಕ ಸ್ವಾಗತ. ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಂಘ, ಶಾಲಾಭಿವೃದ್ಧಿ ಸಮಿತಿ ಹಾಗೂ ಶಾಲಾ ಶಿಕ್ಷಕ ವೃಂದದ ಕಾರ್ಯಚಟುವಟಿಕೆಗಳ ವಾರ್ಷಿಕ ವರದಿಯನ್ನು ದೃಶ್ಯ ರೂಪದಲ್ಲಿ ನಿಮ್ಮ ಮುಂದೆ ಇಡಲು ಸಂತೋಷಪಡುತ್ತೇವೆ.
ಕಳೆದ ವರ್ಷದ ಡಿಸೆಂಬರ್ನಲ್ಲಿ ನಮ್ಮ ಶಾಲೆಯ ವಜ್ರ ಸಂಭ್ರಮ ಕಾರ್ಯಕ್ರಮದಲ್ಲಿ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಪರಿಶ್ರಮದಿಂದಾಗಿ ಸರ್ಕಾರದಿಂದ ದೊರಕಿಸಿಕೊಂಡ ಹೊಸ ಕಟ್ಟಡವು ಉದ್ಘಾಟನೆಗೊಂಡಿತು. ಸೂರ್ಯ ಪಡುವಣದಿ ವಿರಮಿಸುತ್ತಿರುವಾಗ ಮಕ್ಕಳ ನಾಟಕ, ನೃತ್ಯ, ಹಿರಿಯ ವಿದ್ಯಾರ್ಥಿಗಳು ಮತ್ತು ಅತಿಥಿ ಕಲಾವಿದರ ಸಂಗಮದಲ್ಲಿ ನಡೆದ ನಾಟಕವು ಜನಮನ ಸೂರೆಗೊಂಡಿತು. ಎರಡು ದಿನಗಳ ವಾರ್ಷಿಕ ಪ್ರವಾಸದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಪೋಷಕರು ಮೈಸೂರಿಗೆ ಪ್ರಯಾಣ ಬೆಳೆಸಿ ಸಾಂಸ್ಕೃತಿಕ ನಗರ ಮೈಸೂರಿನ ಅಂದಚಂದವನ್ನು ಸವಿದರು. ಈ ಸಂದರ್ಭದಲ್ಲಿ ಕಲ್ಲಡ್ಕದ ಶ್ರೀ ಸುಜಿತ್ ಕೊಟ್ಟಾರಿ ಅವರ ನೆರವಿನಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಟ್ಟಡದಲ್ಲಿ ವಸತಿ ವ್ಯವಸ್ಥೆಯನ್ನು ಪಡೆಯಲಾಯಿತು. ಶ್ರೀಯುತ ಪ್ರವೀಣ್ ಮೈಸೂರು ಇವರು ಬೆಳಗಿನ ಉಪಾಹಾರವನ್ನು ಉಚಿತವಾಗಿ ನೀಡಿದರು. ಇವರೆಲ್ಲರಿಗೆ ನಮ್ಮ ಅನಂತ ಧನ್ಯವಾದಗಳು. ನಮ್ಮ ಶಾಲೆಗೆ ಬೋಧನೆಗೆ ಅನುಕೂಲವಾಗುವ ಸ್ಮಾರ್ಟ್ ಟಿವಿಯನ್ನು ಶಾಲೆ ಹಾಗೂ ಹಿರಿಯ ವಿದ್ಯಾರ್ಥಿ ಸಂಘದ ನಿಧಿಯ ಸಹಾಯದಿಂದ ತರಲಾಗಿದೆ. ಹಿರಿಯ ವಿದ್ಯಾರ್ಥಿಗಳಾದ ಅರುಣ್ ಕುಮಾರ್, ಮನೋಜ್ ತಾಂತ್ರಿಕ ಸಹಾಯ ಮಾಡಿದ್ದಾರೆ. ಸಂಭ್ರಮದ ಗಿರೀಶ್ ಅವರು ಬೆಲೆಯನ್ನು ಕಡಿತಗೊಳಿಸಿ ಟಿವಿ ನೀಡಿ ನಮ್ಮ ಸಂಭ್ರಮಕ್ಕೆ ಕಾರಣರಾಗಿದ್ದಾರೆ.
ಈ ಶಾಲೆಗೆ ಸಂಬಂಧಿಸಿದಂತೆ ನಮಗಿದ್ದ ಬಹುವರ್ಷಗಳ ಕಷ್ಟವೆಂದರೆ ಶಾಲೆಯ ಜಾಗ ಶಾಲೆಯ ಹೆಸರಿಗೆ ಇಲ್ಲದೇ ಹೋದದ್ದು. ಈ ಕಾರಣದಿಂದ ಬರುವಂತಹ ಅನುದಾನಗಳು ಕಣ್ಣೆದುರಲ್ಲೇ ವಾಪಸ್ ಆಗುತ್ತಿದ್ದವು. ಇದೀಗ ಸರ್ವರ ಸಹಕಾರ, ಸಹಾಯ, ಒತ್ತಾಸೆಯ ಫಲವಾಗಿ ಮೇಲಿನ ಶಾಲೆ ಇರುವ ಜಾಗವನ್ನು ಶಾಲೆಯ ಹೆಸರಿಗೆ ಮಾಡಿಕೊಂಡಿದ್ದೇವೆ. ಧನ ಸಂಗ್ರಹದಿಂದ ಆರಂಭಿಸಿ ಜಾಗದ ರೆಕಾರ್ಡ್ ನಮ್ಮ ಕೈಗೆ ಬರುವ ತನಕ ಇದಕ್ಕೆ ಸಹಕಾರವಿತ್ತವರ ಸಂಖ್ಯೆ ಬಹಳ ದೊಡ್ಡದು. ಬೆಂಗಳೂರಿನ ಚಿತ್ರಸಂತೆಯಲ್ಲಿ ಮೊದಲಿಗೆ ಧನಸಂಗ್ರಹ ಕಾರ್ಯ ಆರಂಭವಾಯಿತು. ನಂತರ ಮಂಗಳೂರು ಪುರಭವನದ ಎದುರು ಧನಸಂಗ್ರಹವಾದಾಗ ಜನರು ಮನಃಪೂರ್ವಕವಾಗಿ ಹಣ ನೀಡಿದರಲ್ಲದೆ ಪತ್ರಕರ್ತರು ಆ ಸುದ್ದಿಯನ್ನು ಪತ್ರಿಕೆಗಳಲ್ಲಿ ವರದಿ ಮಾಡಿದರು. ನಮ್ಮ ಕುಡ್ಲದಲ್ಲೂ ಆ ಕುರಿತ ಸಂದರ್ಶನ ಪ್ರಸಾರವಾಯಿತು.
ಆದ್ರೆ ಏನಾಗುತ್ತೆ, ಸರ್ಕಾರದಿಂದ ಕೂಡ ಆ ಶಾಲೆಗೆ ಅನುದಾನ ಸಿಗಲ್ಲ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಆ ಖಾಸಗಿ ವ್ಯಕ್ತಿಯ ಜಾಗದಲ್ಲಿ ಆ ಶಾಲೆ ಇರುತ್ತೆ, ಯಾಕೆ ಸರ್ಕಾರದಿಂದ ಕೂಡ ಸಹಾಯ ಸಿಗಲ್ಲ. ಆದ್ರೆ ಈ ವಿದ್ಯಾವಂತ ಯುವಕರು ಏನ್ ಮಾಡ್ತಾರೆ, ಆ ಶಾಲೆಯಲ್ಲಿ ಪಾಸ್ ಔಟ್ ಆದಂತಹ ಹಳೆ ವಿದ್ಯಾರ್ಥಿಗಳು, ನಾವು ಕಲಿತಂತಹ ಶಾಲೆ ನಮ್ಮ
ಸರ್ಕಾರಿ ಶಾಲೆ ಉಳಿಸಲು ಹೀಗೊಂದು ಅಭಿಯಾನ. ಸರ್ಕಾರದ ಗಮನ ಸೆಳೆಯಲು ಹಳೆ ವಿದ್ಯಾರ್ಥಿಗಳ ಹರಸಾಹಸ.
ಈಗಿನ ರೇಟ್ ಕೊಡಿ ಅನ್ನುವಂಥದ್ದು ಒಂದು ಅವರ ಮಾತಲ್ಲಿ ಬಂತು. ಅದು ನಮ್ಗೂ ಕೂಡ ಸ್ವಲ್ಪ ಬೇಸರ ಆಯ್ತು.
ಓಕೆ ಓಕೆ.
ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆ ಮತ್ತೆ ಆ ಜಾಗ ಸರ್ಕಾರದ್ದು ಅಂತ ಮೊದಲೆಲ್ಲ ಕಾನೂನು ಇತ್ತು ಅಂತ ಹೇಳ್ತಾ ಇದ್ರು. ಸರ್ಕಾರಿ ಶಾಲೆಗೆ ಫ್ರೀ ಕೊಡ್ಬೋದು, ಸರ್ಕಾರನೇ ಎಕ್ವೈರಿ ಮಾಡಿ ಕೊಡುತ್ತೆ.
ಶಾಲೆಯ ಹಿರಿಯ ವಿದ್ಯಾರ್ಥಿಗಳು, ಪೋಷಕರು, ಶಾಲಾಭಿಮಾನಿಗಳು ಧನ ಸಂಗ್ರಹಕ್ಕಾಗಿ ಕಲ್ಲಡ್ಕದ ಬೀದಿಗಿಳಿದು ಜನತೆಯಲ್ಲಿ ಮನವಿ ಮಾಡಿಕೊಂಡು ನಿಧಿ ಸಂಗ್ರಹಿಸಿದರು. ಪೊಳಲಿ ಬ್ರಹ್ಮಕಲಶೋತ್ಸವದ ಸಂತೆಯಲ್ಲಿ ನಮಗೆ ಸ್ಥಳಾವಕಾಶವಿಲ್ಲದೆ ಹಿಂದಿರುಗಬೇಕಾದಂತಹ ಸಂದರ್ಭದಲ್ಲಿ ಪೊಳಲಿ ಸುಬ್ಬರಾವ್ ಅವರು ಸ್ಥಳಾವಕಾಶವಿತ್ತು ಸಹಕರಿಸಿದ ಮೇಲೆ ಅಲ್ಲಿ ನಿಧಿ ಸಂಗ್ರಹಿಸಲಾಯಿತು. ನೆಟ್ಲ ಜಾತ್ರೆಯ ಸಂದರ್ಭದಲ್ಲೂ ಧನಸಹಾಯವಿತ್ತವರು ಹಲವರು. ದಾನಿಗಳ ಮೂಲಕ, ಲಕ್ಕಿಡಿಪ್ ಮೂಲಕ ಹಣ ಸಂಗ್ರಹಿಸಿದ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘ ಹಾಗೂ ಶಾಲಾಭಿವೃದ್ಧಿ ಸಮಿತಿ ಛಲ ಹಿಡಿದು ಈ ಜಾಗವನ್ನು ಶಾಲೆಯ ಹೆಸರಿಗೆ ಮಾಡಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಯಿತು. ರೆಕಾರ್ಡ್ ಕಾರ್ಯದಲ್ಲಿ ಸಹಕಾರವಿತ್ತ ಶ್ರೀ ಕೃಷ್ಣಪ್ಪ ಪೂಜಾರಿ ನೆಟ್ಲ ಹಾಗೂ ಕಷ್ಟಕಾಲದಲ್ಲಿ ಒದಗಿ ಬಂದ ಎಲ್ಲರನ್ನೂ ಕೃತಜ್ಞತೆಯಿಂದ ನೆನಪಿಸಿಕೊಳ್ಳುತ್ತಿದ್ದೇವೆ.
ಶಾಲಾ ಆರಂಭೋತ್ಸವದಲ್ಲಿ ಶಾಲೆಗೆ ಸೇರ್ಪಡೆಯಾದ ಹೊಸ ಪುಟಾಣಿಗಳನ್ನು ಬಹಳ ವಿನೂತನವಾಗಿ ಬರಮಾಡಿಕೊಂಡೆವು. ಶಾಲಾ ವಿದ್ಯಾಭಿಮಾನಿಗಳು, ಪೋಷಕರು ನೀಡಿದ ತರಕಾರಿಗಳನ್ನು ಕೈಗಾಡಿಯಲ್ಲಿ ತುಂಬಿ ಶಾಲೆವರೆಗೆ ತಂದದ್ದು ಬಹಳ ಗಮನ ಸೆಳೆಯಿತು. ಈ ವರ್ಷವೂ ವಿಶ್ವ ಯೋಗ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದೇವೆ. ಇದರ ಜೊತೆ ರಥಸಪ್ತಮಿಯಂದು ಸೂರ್ಯ ನಮಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ದಿನದ ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳು ಶ್ರೀಮತಿ ಸರಸ್ವತಿ ನಾಗೇಶ್ ಅವರ ಸಂದರ್ಶನ ಮಾಡಿ ಯೋಗದ ಬಗ್ಗೆ ಜ್ಞಾನ ಹೆಚ್ಚಿಸಿಕೊಂಡರು. ವಿದ್ಯಾರ್ಥಿಗಳಿಗೆ ಯೋಗ ಶಿಕ್ಷಣವನ್ನು ನೀಡುತ್ತಿರುವ ಪತಂಜಲಿ ಯೋಗ ಸಮಿತಿಯ ಶ್ರೀಮತಿ ಸರಸ್ವತಿ ಹಾಗೂ ನಾಗೇಶ್ ದೇವಾಡಿಗ ಮತ್ತು ಸಮಿತಿಯ ಎಲ್ಲ ಯೋಗ ಶಿಕ್ಷಕರಿಗೂ ಅನಂತ ಕೃತಜ್ಞತೆಗಳು.
ನಮ್ಮ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಭಾಸ್ಕರ್ ಕುಲಾಲ್ ಅವರು ಸ್ವತಃ ಪರಿಸರ ಪ್ರೇಮಿ, ಅಮಿತ ಜೀವನೋತ್ಸಾಹಿ. ಶಾಲೆಯ ಎಲ್ಲ ಕೆಲಸಗಳಲ್ಲೂ ಸಕ್ರಿಯರಾದ ಇವರು ಕಾರ್ಯಕ್ರಮ ಆಯೋಜನೆಗೂ ಸೈ, ಹಾರೆ ಪಿಕ್ಕಾಸು ಹಿಡಿದು ಕೆಲಸ ಮಾಡಲು ಜೈ, ಭಾಷಣಕ್ಕೂ ತಯಾರು, ಸ್ವಾಗತ ಕಮಾನಿಗೆ ಕಂಬ ಹಾಕಲು ತಯಾರು. ಅರಣ್ಯ ಇಲಾಖೆಯ ತೋಟದಲ್ಲಿ ಓಡಾಡಿ ಅಲ್ಲಿನ ಅಕ್ಕನವರಲ್ಲಿ ನೇರಳೆದ ನಾಲ್ಕೊರ್ಲೆ, ನೆಲ್ಲಿದ ಎಣ್ಮಕೊರ್ಲೆ ಅಂತ ನಗುನಗುತ್ತಾ ಮಾತನಾಡಿಸುವ ಇವರು ವಿಶ್ವ ಪರಿಸರ ದಿನದಂದು ಒದಗಿಸಿದ ಗಿಡಗಳನ್ನು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ನೆಟ್ಟು ಪರಿಸರ ದಿನವನ್ನು ಅರ್ಥಪೂರ್ಣವಾಗಿಸಿದರು. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಈ ಹಸಿರು ಹೃದಯದ ಭಾಸ್ಕರನನ್ನು ಸಂದರ್ಶನ ಮಾಡಿ ಕೃಷಿಯ ಕುರಿತು ಅರಿವು ಮೂಡಿಸಿಕೊಂಡರು. ಈ ಎಲ್ಲ ಸಂದರ್ಶನಗಳು, ಶಾಲೆಯ ಕುರಿತಾದ ಎಲ್ಲ ವಿಡಿಯೋಗಳನ್ನು ನೀವು G U P school Netla ಎಂಬ ಯೂಟ್ಯೂಬ್ನಲ್ಲಿ ವೀಕ್ಷಿಸಬಹುದು. ಇದರ ಜೊತೆ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀ ಪ್ರವೀಣ್ ಅವರು ಮಕ್ಕಳ ಮೂಲಕ ಮಾಡಿಸುವ ಇನಿದನಿ ಎಂಬ ರೇಡಿಯೋ ಕಾರ್ಯಕ್ರಮಗಳು ಈ ಚಾನೆಲ್ನಲ್ಲಿ ಲಭ್ಯ. ಚಾನೆಲ್ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಈ ಪುಟಾಣಿಗಳ ಕಿರು ಪ್ರಯತ್ನಗಳಿಗೆ ಪ್ರೋತ್ಸಾಹಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಪ್ರತಿ ವರ್ಷದಂತೆ ಕಳೆದ ವರ್ಷವೂ ನಡೆದ ಆಟಿಕೂಟವು ನೇಜಿ ನೆಡುವ ಮೂಲಕ ಆರಂಭವಾಗಿ ಬಹಳ ರಂಜನೀಯವಾಗಿ ಗಮನ ಸೆಳೆಯಿತು. ಅತಿಥಿಗಳು ಕೈಗೆಸರು ಮಾಡಿ ನೇಜಿ ನೆಟ್ಟು ಸಂತೋಷಪಟ್ಟರು. ರಾಜಕ್ಕ ಯಮುನಕ್ಕನ ಓಬೇಲೆಗೆ ದನಿ ಸೇರಿಸಿದ ಮಕ್ಕಳು ಹಾಡಿ ಕುಣಿದು ಆಟಿ ಕಳೆಂಜನ ವೇಷ ತೊಟ್ಟು ಎಲ್ಲರನ್ನೂ ರಂಜಿಸಿದರು.
ಕಲ್ಲಡ್ಕ ವಲಯ ಮಟ್ಟದ ವಾಲಿಬಾಲ್ ಪಂದ್ಯಾಟವನ್ನು ನಮ್ಮ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಎಲ್ಲರ ಸಹಾಯ ಮತ್ತು ಮನಃಪೂರ್ವಕ ತೊಡಗಿಕೊಳ್ಳುವಿಕೆಯಿಂದ ಕ್ರೀಡಾಕೂಟ ಯಶ ಪಡೆಯಿತು. ಊಟ ತಿಂಡಿಯನ್ನು ಸವಿದ ಸ್ಪರ್ಧಾಳುಗಳು ನನಲ ಉಂಡ ಚೂರು ಬೋಡಿತಂಡು ಅಂತ ಕೇಳಿ ನಮ್ಮನ್ನು ಸಂತೋಷಗೊಳಿಸಿದರು.
ಈ ಪುಟಾಣಿ ಶಾಲೆಯಲ್ಲಿ ನಾವು ಕಲ್ಲಡ್ಕ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಆಯೋಜಿಸಿದ್ದಲ್ಲದೆ ಆರಂಭದಿಂದ ಸಮಾಪ್ತಿ ತನಕ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ವಿನೂತನವಾಗಿ ನಡೆದು ಪರವೂರ ಎಲ್ಲ ಶಾಲೆಗಳಿಂದ ಬಂದ ಅತಿಥಿಗಳು, ವಿದ್ಯಾರ್ಥಿಗಳು ಅಚ್ಚರಿ ಸಹಿತ ಸಂತೋಷಪಟ್ಟರು. ನಮ್ಮೀ ಶಾಲೆಯು ಹಿರಿಯ ಮತ್ತು ಕಿರಿಯ ಎರಡೂ ವಿಭಾಗದಲ್ಲಿ ಹೆಚ್ಚು ಅಂಕಗಳನ್ನು ಪಡೆದು ಸಮಗ್ರ ಪ್ರಶಸ್ತಿಯನ್ನು ಗಳಿಸಿತು.
ಕಲ್ಲಡ್ಕ ಮಾದರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ Shri Ashraf sir, Rotary Club B C Road City ಇವರ ಸಹಕಾರ ಒದಗುವಂತೆ ಮಾಡಿದ ಹಿರಿಯ ವಿದ್ಯಾರ್ಥಿಯಾದ ಶ್ರೀ ರಮೇಶ್ ಪೂಜಾರಿ, ಅಡುಗೆಯಲ್ಲಿ ಶ್ರೀ ಉದಯ್ ಕುಮಾರ್ ಮತ್ತು ಶಾಲಾ ಪೋಷಕರು ಹಾಗೂ ಊರ ಪರವೂರ ದಾನಿಗಳು ಈ ಕಾರ್ಯಕ್ರಮವನ್ನು ಚಂದಗಾಣಿಸುವಲ್ಲಿ ಕಾಳಜಿ ತೋರಿದ್ದಾರೆ. ಶಾಲಾ ಅಧಿಕಾರಿಗಳ ಭೇಟಿ ಮತ್ತು ಅವರಿಂದ ಶಾಲೆಯ ಕುರಿತಾದ ಚಟುವಟಿಕೆಗಳ ಬಗ್ಗೆ ಅತೀವ ಪ್ರಶಂಸೆ ವ್ಯಕ್ತವಾಯಿತು. ಏನಾದರೂ ಹೊಸತು ಮಾಡಬೇಕೆನ್ನುವುದು ಈ ಶಾಲೆಯ ಶಿಕ್ಷಕರೆಲ್ಲರ ದೃಷ್ಟಿಕೋನ. ಅಂತೆಯೇ ಈ ಸಾರಿಯ ಮಕ್ಕಳ ದಿನದಂದು ಶಿಕ್ಷಕರೆಲ್ಲರೂ ಕುಣಿದು ಕುಪ್ಪಳಿಸಿ ಅಭಿನಯಿಸಿ ಮಕ್ಕಳನ್ನು ನಗಿಸಿ ಖುಷಿಪಟ್ಟರು. ನಮ್ಮ ಶಾಲಾ ಮಕ್ಕಳನ್ನು ಸೇರಿಸಿ ಕವನ ಕಮ್ಮಟ ಮಾಡಿ ಮಕ್ಕಳಿಂದ ಕವನ ಸಂಕಲನ ಹೊರತರುವಲ್ಲಿ ಅಪಾರ ಕಾಳಜಿ ವಹಿಸಿದವರು ಬಂಟ್ವಾಳ ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ವಿಶೇಷ ಮಕ್ಕಳ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಸುರೇಖಾ ಅವರು. ಅವರಿಗೆ ಮತ್ತು ಈ ಕವನ ಸಂಕಲನವನ್ನು ಹೊರತರುವಲ್ಲಿ ಸಹಾಯ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.
ನಮ್ಮಲ್ಲಿ ಕ್ರೀಡಾ ಶಿಕ್ಷಕರಿಲ್ಲ, ಆದರೆ ಇಲ್ಲಿ ಕಬಡ್ಡಿ ಕಲಿತ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಕಬಡ್ಡಿಯಲ್ಲಿ ರಾಷ್ಟ್ರಮಟ್ಟದಲ್ಲಿ ರೈಸಿದರು. ಈ ವಿದ್ಯಾರ್ಥಿಗಳ ಕ್ರೀಡಾ ಸಾಧನೆಯ ಆರಂಭದ ಮೆಟ್ಟಿಲು ಈ ಶಾಲೆ ಎಂಬುದು ನಮ್ಮ ಹೆಮ್ಮೆ. ಈ ವಿದ್ಯಾರ್ಥಿಗಳಿಗೆ ಆಟದ ಕೋಚ್ ಆಗಿ ಒದಗಿ ಬಂದವರು ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳೇ ಎಂಬುದು ವಿಶೇಷ. ಕ್ರೀಡಾ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಕೋಚ್ ಆಗಿ ಸಹಕರಿಸಿದ ಹಿರಿಯ ವಿದ್ಯಾರ್ಥಿಗಳಾದ ಶ್ರೀ ವಿನಯ್ ಕುಮಾರ್ ಹಾಗೂ ಶ್ರೀ ದೀಪಕ್ ಇವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಅಂತೆಯೇ ಈ ಸಾರಿ ಇರುವ ವಿದ್ಯಾರ್ಥಿಗಳನ್ನೇ ಸೇರಿಸಿಕೊಂಡು ಕಟ್ಟಿದ ಬಾಲಕಿಯರ ಕಬಡ್ಡಿ ತಂಡದ ಆಟ ಬೇರೆ ಶಾಲೆಗಳ ಪ್ರಶಂಸೆಗೆ ಒಳಗಾಗಿದೆ ಎಂಬುದು ಇನ್ನೊಂದು ಕೋಡು ನಮಗೆ. ಬಂಧುಗಳೇ, ನಿಮ್ಮ ಮನೆಯ ಪುಟ್ಪುಟಾಣಿಗಳು ಯಾವ ಶಾಲೆಗೆ ಹೋಗುವುದೆಂಬ ಚಿಂತೆ ನಿಮ್ಮದೇ? ಈ ಪ್ರಶ್ನೆಯನ್ನು ಈಗಲೇ ಮನಸ್ಸಿನಿಂದ ತೆಗೆದುಬಿಡಿ. ನಮ್ಮ ನಿಮ್ಮೆಲ್ಲರ ಬಹುಕಾಲದ ಆಶಯ ಇನ್ನೇನು ನನಸಾಗಲಿದೆ.
ಮುಂದಿನ ಶೈಕ್ಷಣಿಕ ವರ್ಷದಿಂದ ಈ ಶಾಲೆಯಲ್ಲಿ L K G, U K G ಆರಂಭವಾಗಲಿದೆ. ಆ ಮೂಲಕ ಒಂದು ಹೊಸ ಹೆಜ್ಜೆ ನಮ್ಮದು. ನಿಮ್ಮ ಮುದ್ದು ಕಂದಮ್ಮಗಳನ್ನು ನಮ್ಮ ಶಾಲೆಗೆ ಕಳುಹಿಸುವುದರ ಮೂಲಕ ನಮ್ಮ ಹೆಜ್ಜೆಗೆ ನಿಮ್ಮ ಹೆಜ್ಜೆಯೂ ಜೊತೆಯಾಗಲಿ ಎಂದು ಆಶಿಸುತ್ತೇವೆ. ಇಲ್ಲಿ ತನಕ ನೀವು ಕೊಟ್ಟ ಸಹಕಾರಕ್ಕೆ ಕೃತಜ್ಞರಾಗಿದ್ದೇವೆ ಮತ್ತು ಈ ಸಹಕಾರ ಮುಂದೆಯೂ ಇರಲೆಂದು ಆಶಿಸುತ್ತೇವೆ. ವಿವರ ಮತ್ತು ದಾಖಲಾತಿಗಾಗಿ ಈ ಸೋಮವಾರದಿಂದಲೇ ಶಾಲಾ ಕಚೇರಿಯನ್ನು ಸಂಪರ್ಕಿಸಿರಿ.
ನಮ್ಮ ವಾರ್ಷಿಕ ಹಬ್ಬದಲ್ಲಿ ಜರುಗುವ ಕಾರ್ಯಕ್ರಮಗಳೆಲ್ಲ ತಾಯಿ ಶಾರದೆಗೆ ನಾವು ಅರ್ಪಿಸುವ ಹೂವಿನ ಹಾರವೆಂದು ಭಾವಿಸಿದರೆ ಹೂವಿನಂತಿರುವ ನುಡಿಗಳನ್ನು ಪೋಣಿಸಿ ಹಾರವಾಗಿಸುವವರು ನಮ್ಮ ನಿರೂಪಕರಾದ ಹಿರಿಯ ವಿದ್ಯಾರ್ಥಿ ಶ್ರೀ ಮೋಹನ್ ಕುಮಾರ್. ಇಂದು ಕೂಡ ಚಂದದ ಪದ ಪುಷ್ಪಗಳನ್ನು ಕೈಗೆತ್ತಿಕೊಂಡ ಅವರಿಗೆ ಧನ್ಯವಾದಗಳು. ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿರುವ ಶ್ರೀ ಅನಿಲ್ ಕುಮಾರ್ ಅವರು ಕ್ರಿಯಾಶೀಲ ಹಾಗೂ ಯಶಸ್ವಿ ಅಧ್ಯಕ್ಷರೆಂದರೆ ಸರಿಯಾಗುತ್ತದೆ.
ಈಗ ನಾವು ಅನುದಾನ ಕೇಳಲಿಕ್ಕೆ ಹೋದ್ರೆ ನೀವು ಸ ಅದರದ್ದು ಆರ್ ಟಿ ಸಿ ಅದರದ್ದು.
ಹಿರಿಯ ವಿದ್ಯಾರ್ಥಿಗಳ ಸಂಘದ ಸದಸ್ಯರನ್ನು ಒಗ್ಗೂಡಿಸಿಕೊಂಡು ಶಾಲೆಗೆ ಸಂಬಂಧಪಟ್ಟ ಸರ್ಕಾರಿ ಡಾಕ್ಯುಮೆಂಟ್ಗಳಿಗಾಗಿ ಅಧಿಕಾರಿಗಳನ್ನು ಭೇಟಿಯಾಗಿ ಫಾಲೋ ಅಪ್ ಮಾಡಿ ನಂತರ ಜಾಗದ ರೆಕಾರ್ಡ್ ಆಗಲಿ, ಹೊಸ ಕಟ್ಟಡಕ್ಕೆ ಅನುದಾನ ತರಿಸುವುದೇ ಆಗಲಿ ಅವರ ಪರಿಶ್ರಮ ಬಹಳ ದೊಡ್ಡದು. ಸೂಕ್ತ ಸಲಹೆ ಮತ್ತು ನಿರ್ಧಾರಗಳ ಅವರ ಮುಂದಾಳುತನದಿಂದಾಗಿ ಸಂಘವು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಸಮಯ ಸಮಯಗಳ ಪರಿವೇ ಇಲ್ಲದಂತೆ ಓಡಾಡಿ ಶಾಲೆಗಾಗಿ ದುಡಿಯುವ ಹಾಗೂ ಮಿಡಿಯುವ ಇವರಿಗೆ ಶಾಲಾಭಿವೃದ್ಧಿ ಸಮಿತಿಯ ಪರವಾಗಿ ಅನಂತ ಧನ್ಯವಾದಗಳು. ನಮ್ಮ ಶಾಲಾ ಅತ್ಯಂತ ಹಿರಿಯ ವಿದ್ಯಾರ್ಥಿಗಳಲ್ಲಿ ಒಬ್ಬರಾದ ಶ್ರೀ ಚಂದು ನಾಯ್ಕ್ ಅವರು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೇದಿಕೆಯ ಹಿಂದೆ ಸದ್ದಿಲ್ಲದೆ ಕೆಲಸ ಮಾಡುತ್ತಾರೆ. ಸ್ವಾಗತ ದ್ವಾರವನ್ನು ಸಿದ್ಧಪಡಿಸುವಲ್ಲಿ ಕಾಳಜಿ ತೋರಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಂಘದ ಗೌರವಾಧ್ಯಕ್ಷರಾದ ಶ್ರೀ ಸೂರ್ಯನಾರಾಯಣ ತುಂಗ ಅವರಿಗೆ ನಮ್ಮ ಶಾಲೆ ಎಂದರೆ ವಿಶೇಷ ಮಮತೆ. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಸರ್ವ ವಿಧದ ಸಹಾಯ ಹಸ್ತ ಅವರದು. ಶಾಲೆಯ ಎಲ್ಲ ಕಾರ್ಯಕ್ರಮಗಳ ಯೋಜನೆ ಆಯೋಜನೆಗೆ ಸಹಕರಿಸುತ್ತಾ ನಮ್ಮೊಂದಿಗಿರುವ ಹಿರಿಯ ವಿದ್ಯಾರ್ಥಿಯಾದ ಶ್ರೀ ಗಿರೀಶ್ ಕುಲಾಲ್ ಅವರು ಈ ಶಾಲೆಯ ಪ್ರತಿ ವಾರ್ಷಿಕೋತ್ಸವ ಕಾರ್ಯಕ್ರಮಗಳಂದು ಶಾಮಿಯಾನ, ಮ್ಯಾಟ್, ಕುರ್ಚಿಗಳನ್ನು ಉಚಿತವಾಗಿ ಒದಗಿಸಿ ಕೂರಲು ನೆಲೆಯನ್ನೊದಗಿಸಿ ತಲೆ ಮೇಲೆ ನೆರಳಿನ ತಂಪನ್ನೀಯುತ್ತಾರೆ. ನಮ್ಮೂರ ಹಿರಿಯರಾದ ಇಂದಿನ ಅತಿಥಿಗಳೂ ಆದ ಶ್ರೀ ರತ್ನಾಕರ ಬನ್ನಿಂತಾಯರು ಎಲ್ಲೇ ಸಿಕ್ಕರೂ ಶಾಲೆಯ ಬಗ್ಗೆ ಕಾಳಜಿಯಿಂದ ವಿಚಾರಿಸುತ್ತಾರೆ. ನನ್ನಿಂದ ಏನಾಗಬೇಕು ಹೇಳಿ ಅಂತ ಶುರು ಮಾಡಿ ನಡೆದ ಕಾರ್ಯಕ್ರಮಗಳಿಗೆ ಮೆಚ್ಚುಗೆಯನ್ನು, ನಡೆಯಲಿರುವುದಕ್ಕೆ ಮನಪೂರ್ವಕ ಸಹಕಾರವನ್ನು ನೀಡುತ್ತಾರೆ. ಅವರ ಮನೆಯಿಂದ ವಾಪಸ್ಸಾಗುವಾಗ ನಮ್ಮ ಮನಸ್ಸಿನಲ್ಲಿ ಕ್ರಿಯಾಶೀಲ ಭರವಸೆ ಮೂಡುತ್ತದೆ. ನನ್ನ ಜೀವಿತಾವಧಿಯಲ್ಲಿ ಈ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಆರಂಭವಾಗಬೇಕೆಂಬ ಆಸೆ ನನ್ನದು ಅಂತ ಹೇಳಿ ನಮ್ಮ ಕೈ ಹಿಡಿಯುತ್ತಾರೆ, ಬೆಂಗಾವಲಾಗುತ್ತಾರೆ. ಅವರಿಗೆ ಮಮತೆಯ ವಂದನೆಗಳು.
ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಗೆ ರುಚಿಯಾದ ಊಟವನ್ನು ಸಿದ್ಧಪಡಿಸುವ, ಯಾರಿಗೂ ಕಡಿಮೆಯಾಗದಂತೆ ಬಡಿಸುವ ಮಕ್ಕಳ ಪ್ರೀತಿಯ ಆಂಟಿಯರಾದ ಅಡುಗೆ ಸಿಬ್ಬಂದಿಗಳು ಶ್ರೀಮತಿ ನಂದಿನಿ ಮತ್ತು ಶ್ರೀಮತಿ ಪ್ರಮೀಳಾ ಅವರಿಗೆ ಧನ್ಯವಾದಗಳು. ಐತಾಳ್ ಕೆಟರರ್ಸ್ನ ಮಾಲೀಕರಾದ ಶ್ರೀ ಶಂಕರನಾರಾಯಣ ಐತಾಳರು ನಮ್ಮ ಶಾಲೆಯಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಶುಚಿ ರುಚಿಯಾದ ಊಟವನ್ನು ಸಿದ್ಧಪಡಿಸಿಕೊಡುತ್ತಾರೆ. ನಮ್ಮ ಶಾಲೆಯ ಬಿಸಿಯೂಟಕ್ಕೆ ಬೇಕಾಗುವ ತರಕಾರಿಗಳನ್ನು ಕಡಿಮೆ ಬೆಲೆಯಲ್ಲಿ ಹಲವು ಸಾರಿ ಉಚಿತವಾಗಿ ನೀಡುವ ಶಾಲೆಯ ಹಿರಿಯ ವಿದ್ಯಾರ್ಥಿಯಾದ ಶ್ರೀ ರಂಜನ್ ಪೂಜಾರಿ ಅವರಿಗೆ ಧನ್ಯವಾದಗಳು. ಯುವಶಕ್ತಿ ಸಂಘ ನೆಟ್ಲ ಶಾಲಾ ಬಳಿ ಇವರು ವಲಯ ಮಟ್ಟದ ವಾಲಿಬಾಲ್ ಕ್ರೀಡಾಕೂಟಕ್ಕೆ ಕ್ರೀಡಾಂಗಣವನ್ನು ಸಜ್ಜುಗೊಳಿಸುವುದರ ಜೊತೆಗೆ ವಾಲಿಬಾಲ್ ನೆಟ್ ಕಟ್ಟಲು ಕಂಬವನ್ನು ಹಾಕಿ ವಾಲಿಬಾಲ್ ಕಳೆದು ಹೋಗದಂತೆ ಮೈದಾನದ ಬದಿಗೆ ಬಲೆಯನ್ನು ಕಟ್ಟಿ ಭಲೆ ಭಲೆ ಅಂತ ಉದ್ಘರಿಸುವಂತೆ ಮಾಡಿದ್ದಾರೆ. ಕ್ರೀಡಾಕೂಟದ ಬಹುಮಾನಗಳ ಪ್ರಾಯೋಜಕರಾದ ಶ್ರೀ ಶಂಕರ್ ಮಾಸ್ಟರಿಗೆ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮಗಳನ್ನು ರಿಯಾಯಿತಿ ದರದಲ್ಲಿ ಸೌಂಡ್ಸ್ ಆ್ಯಂಡ್ ಲೈಟಿಂಗ್ಸ್ ಒದಗಿಸುತ್ತಿದ್ದಾರೆ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಯಾದ ಶ್ರೀ ಶ್ರೀಪತಿ ನಾವಡ ಅವರು. ಪ್ರತಿ ವರ್ಷವೂ ಮಕ್ಕಳಿಗೆ ಐಸ್ ಕ್ರೀಮ್ ನೀಡಿ ಹೊಟ್ಟೆ ತಂಪಾಗಿಸುವ ಶ್ರೀ ಬಾಲಕೃಷ್ಣ ಪಿಲಿಂಜ ಅವರ ಬದುಕು ತಂಪಾಗಿರಲಿ ಎಂದು ಹಾರೈಸುತ್ತೇವೆ. ನಮ್ಮ ಕಾರ್ಯಕ್ರಮಗಳನ್ನು ಛಾಯಾಗ್ರಹಣದ ಮೂಲಕ ದಾಖಲಾಗುವಂತೆ ಮಾಡಿ ಪತ್ರಿಕೆಗಳಲ್ಲಿ ಬರುವಂತೆ ಮಾಡುವ ಶಾಲೆ ಎಂದರೆ ಪ್ರೀತಿ ತೋರುವ ಶ್ರೀ ಚಿನ್ನ ಅವರ ಚಿನ್ನದಂಥ ಮನಸ್ಸಿಗೆ ಶರಣು ಶರಣು ಎನ್ನುತ್ತೇವೆ. ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘದ ಸಾಂಸ್ಕೃತಿಕ ಕಾರ್ಯದರ್ಶಿಯಾದ ಶ್ರೀ ರಾಜೇಶ್ ದೇವಾಡಿಗ ಅವರು ಶಾಲೆಯ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ರೈಸುವಂತೆ ಮಾಡುತ್ತಾರೆ. ಕತೆ ಬರೆದು ಅಭಿನಯದ ಪಟ್ಟುಗಳನ್ನು ಕಲಿಸಿ ಜೋಕ್ಲು ಎಡ್ಡೆ ಮಲ್ತಿರತ ಅಂತ ಎಲ್ಲರೂ ಕೊಂಡಾಡುವಂತೆ ಮಾಡುತ್ತಾರೆ. ಮಕ್ಕಳ ಪ್ರಸ್ತುತಿಗೆ ಬೇಕಾದ ಹಿನ್ನೆಲೆಗೆ ರಂಗು ತುಂಬುತ್ತಾರೆ. ನಮ್ಮ ವಿದ್ಯಾರ್ಥಿಗಳಿಗೆ ಸ್ವಂತ ಆಸಕ್ತಿಯಿಂದ ಪ್ರತಿಫಲ ಬಯಸದೆ ಕಂಪ್ಯೂಟರ್ ಶಿಕ್ಷಣ ನೀಡುತ್ತಿರುವವರು ಶ್ರೀಮತಿ ಇಂದಿರಾ ಕುಲಾಲ್ ಅವರು. ಈಗ ಈ ಮಕ್ಕಳು ಮೌಸ್ ಹಿಡಿದು ಕೀಬೋರ್ಡ್ ಒತ್ತಿ ಪರದೆ ಮೇಲೆ ಪದಗಳನ್ನು ಚಿತ್ರಗಳನ್ನು ಮೂಡಿಸುತ್ತಾರೆಂದರೆ ಅದರಲ್ಲಿ ಅವರ ಪ್ರೀತಿಯ ಪರಿಶ್ರಮವಿದೆ. ನಾವು ಪಡೆದುಕೊಂಡ ಕೊಡುಗೆಗಳ ವಿವರ ಹೀಗಿದೆ. ಮಕ್ಕಳಿಗೆ ಬೇಕಾದ ಸಮವಸ್ತ್ರ, ಚಪ್ಪಲ್, ಹಾಲು, ಬಿಸಿಯೂಟ, ಮೊಟ್ಟೆ, ಚುಕ್ಕಿ, ಪಠ್ಯಪುಸ್ತಕ, ಜಂತುಹುಳು ಮಾತ್ರೆ, ಕಬ್ಬಿಣ ಸತ್ವದ ಮಾತ್ರೆ ಇತ್ಯಾದಿಗಳನ್ನು ಸರ್ಕಾರದಿಂದ ಪಡೆದಿರ್ತೇವೆ. ಇಲಾಖೆ ನೀಡಿದ ಆರು ಸಾವಿರ ರೂಪಾಯಿಗಳ ಸಾಹಿತ್ಯ ಪುಸ್ತಕಗಳು ನಮ್ಮ ಗ್ರಂಥಾಲಯ ಸೇರಿದೆ. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ನೆಟ್ಲ ಮಠ ಇದರ ಅಧ್ಯಕ್ಷರಾಗಿರುವ ಶ್ರೀ ಪ್ರಸನ್ನಕುಮಾರ್ ಅವರು ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕವನ್ನಿತ್ತಿದ್ದಾರೆ.
ಕಾರುಣ್ಯಳ ಪೋಷಕರಾದ ಶ್ರೀ ಈಶ್ವರ್ ಕುಲಾಲ್ ಮತ್ತು ನಳಿನಾಕ್ಷಿ ಕುಲಾಲ್ ಶಾಲೆಗೆ ಅವಶ್ಯವಾದ ಪ್ರಿಂಟರನ್ನು ನೀಡಿ ನಮ್ಮ ಅವಶ್ಯಕತೆಯನ್ನು ಪೂರೈಸಿದ್ದಾರೆ. ಅಂತೆಯೇ ಕ್ರೀಡಾಳುಗಳಿಗೆ ಕ್ರೀಡಾ ಟಿ ಶರ್ಟ್ ನೀಡಿದ್ದಾರೆ.
ನಮ್ಮ ಶಾಲೆಯ ಮಕ್ಕಳ ಕಲಿಕೆಗೆ ಪೂರಕವಾಗುವಂತೆ ರೈತರ ಸೇವಾ ಸಹಕಾರಿ ಸಂಘ ಕಲ್ಲಡ್ಕ ಇವರು ಶಾಲೆಗೆ ಲ್ಯಾಪ್ಟಾಪ್ ನೀಡಿರುತ್ತಾರೆ. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಪದ್ಮನಾಭ ಕೊಟ್ಟಾರಿ ಹಾಗೂ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ಹಾಗೂ ವ್ಯವಸ್ಥಾಪಕರಿಗೆ ಪ್ರೀತಿಯ ವಂದನೆಗಳು. ಇದಕ್ಕಾಗಿ ಕೈ ಜೋಡಿಸಿದ ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ವಿಜಯಪ್ರಕಾಶ್ ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ವೈಷ್ಣವ್ ಪೋಷಕರಾದ ವಿಶ್ವನಾಥ್ ದೇವಾಡಿಗ ಸ್ಟೀಲ್ ಪಾತ್ರೆ, ದೀಕ್ಷಾಳ ಪೋಷಕರಾದ ಉದಯರಾವ್ ಅಡುಗೆ ಪಾತ್ರೆ, ಆಶ್ಲೇಷ್ನ ಪೋಷಕರಾದ ಶ್ರೀಮತಿ ನಂದಿನಿ ಇಡ್ಲಿ ಪಾತ್ರೆ, ಆಶಿತಾ ಮತ್ತು ಗ್ರೀಷ್ಮ ಸ್ಟೀಲ್ ಬಕೆಟನ್ನು ನೀಡಿ ಮಧ್ಯಾಹ್ನದ ಬಿಸಿಯೂಟಕ್ಕೆ ಪಾತ್ರೆಗಳ ಕೊರತೆಯಾಗದಂತೆ ನೋಡಿದ್ದಾರೆ.
ಗ್ರೀಷ್ಮಾಳ ಹೆತ್ತವರಾದ ಶ್ರೀಮತಿ ಅಶ್ವಿನಿ ಹಾಗೂ ಶ್ರೀ ರಮೇಶ್ ದೇವಾಡಿಗ ಅವರು ಚಪ್ಪಲಿ ಸ್ಟ್ಯಾಂಡನ್ನು ನೀಡಿ ಪಾದರಕ್ಷೆಗಳಿಗೆ ರಕ್ಷಣೆ ಒದಗಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.
ಶ್ರೀಮತಿ ಮೂಕಾಂಬಿಕಾ ಅವರು ವಿದ್ಯಾರ್ಥಿಗಳಿಗೆ ನೈತಿಕ ಶಿಕ್ಷಣ ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ ಒದಗಿಸಿದ್ದಾರೆ. ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯ ಮೂಲಕ ಶಾಲೆಗಳಲ್ಲಿ ಸ್ಪರ್ಧೆಗಳನ್ನು ಮಾಡಿ ಬಹುಮಾನಗಳನ್ನು ನೀಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರ ಸಾಲಿನ ಏಳನೇ ತರಗತಿ ವಿದ್ಯಾರ್ಥಿಗಳು ಬೀಳ್ಕೊಡುಗೆ ಸಮಾರಂಭದಂದು ಟೇಬಲ್ ಫ್ಯಾನ್ ನೀಡಿದ್ದು, ಶ್ರೀಮತಿ ಇಂದಿರಾ ಹಾಗೂ ಶ್ರೀ ಭಾಸ್ಕರ್ ಕುಲಾಲ್ ಅವರು ಫ್ಯಾನನ್ನು ನೀಡಿದ್ದು ತಂಗಾಳಿ ಬೀಸುವಂತೆ ಮಾಡಿದ್ದಾರೆ.
ಶ್ರೀ ಜಯರಾಮ್ ನಾವಡ ಕಲಾ ಶಿಕ್ಷಣ ಹಾಗೂ ಶಾಲೆಯ ಯೂಟ್ಯೂಬ್ ಚಾನೆಲ್ ನಿರ್ವಹಣೆ ಮಾಡುತ್ತಿದ್ದಾರೆ.
ಇಂದಿನ ಬೆಳಗಿನ ಉಪಹಾರವನ್ನು ಶ್ರೀ ಯತಿನ್ ಕುಮಾರ್ ಏಳ್ತಿಮಾರ್ ಇವರು ನೀಡಿದ್ದು, ರಾತ್ರಿಯ ಊಟವನ್ನು ಶ್ರೀ ರಾಮಚಂದ್ರ ಬನ್ನಿಂತಾಯರು ನೀಡಿರುತ್ತಾರೆ. ಅವರಿಗೆ ಧನ್ಯವಾದಗಳು. ನಮ್ಮೀ ಶಾಲೆಯ ಅಕ್ಷರ ದಾಸೋಹದಲ್ಲಿ ದಶಕಗಳಿಗೂ ಹೆಚ್ಚು ಕಾಲ ಅಡುಗೆ ಸಿಬ್ಬಂದಿಗಳಾಗಿದ್ದು ಬಹಳ ಸ್ವಾದಿಷ್ಟವಾದ ಪಾಕ ಸಿದ್ಧಪಡಿಸಿದ್ದವರು ಶ್ರೀಮತಿ ಕವಿತಕ್ಕ ಮತ್ತು ಶ್ರೀ ವಸಂತಿ ಅಕ್ಕ. ಇಷ್ಟು ಕಾಲ ಮಕ್ಕಳು ಮತ್ತು ನಮಗೆಲ್ಲ ಅಮ್ಮನ ಕೈಯಡುಗೆಯನ್ನು ನೆನಪಿಸುವ ಊಟವನ್ನು ಉಣಬಡಿಸಿದ್ದೀರಿ. ನಿಮಗೆ ಅನಂತ ಧನ್ಯವಾದಗಳು. ಊರಿನ ಶಾಲೆ ಅಭಿವೃದ್ಧಿಯಾದರೆ ಊರೇ ಪ್ರಗತಿ ಪಥದತ್ತ ಸಾಗುತ್ತದೆ ಎಂಬುದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕಾಳಜಿಯಿಂದ ಹೆಚ್ಚಿನ ಧನವನ್ನು ಸಂಗ್ರಹಿಸಿ ಶಾಲೆಗೆ ನೀಡಿದವರು ಶ್ರೀಮತಿ ಕವಿತಾ ಮತ್ತು ಶ್ರೀ ಮೋಹನ್ ಹಾಗೂ ಶ್ರೀಮತಿ ಸುಜಾತಾ ಅವರು. ಈ ಶಾಲೆಗೆ ನೀವು ನೀಡಿದ ಈ ಅಭಿವೃದ್ಧಿಪರ ಸಹಕಾರದಿಂದ ನಮಗೆಲ್ಲ ಅತೀವ ಖುಷಿಯಾಗಿದೆ. ನಿಮಗಿದು ಅನಂತ ಧನ್ಯವಾದಗಳು.
ಆತ್ಮೀಯರೇ, ಶಾಲೆಯ ಎಲ್ಲ ಕೆಲಸಗಳಲ್ಲೂ ಕಾರ್ಯಕ್ರಮಗಳಲ್ಲೂ ಹಿನ್ನೆಲೆಯಲ್ಲಿ ಅಪಾರ ಪರಿಶ್ರಮ ಪಡುವವರೆಂದರೆ ಈ ಶಾಲೆಯ ಎಲ್ಲ ಶಿಕ್ಷಕರು. ಇಂದು ಇಲ್ಲಿ ನಮ್ಮ ಶಾಲೆಯ ಮಕ್ಕಳು ವೈಭವದಿಂದ ವಿಜೃಂಭಿಸಿದ್ದಾರೆ ಎಂದರೆ ಅದರಲ್ಲಿ ಶಿಕ್ಷಕರ ಪಾಲು ಬಹಳ ದೊಡ್ಡದು. ನಮಗೆಲ್ಲ ಪಾಠ ಹಿಂದೆ ಬೀಳುವ ಚಿಂತೆ ಇಲ್ಲ, ನಾವು ಕುಣಿದು ಕುಪ್ಪಳಿಸಿ ಹೋಗಬಲ್ಲೆವು. ಅವರಿಗೆ ಹಾಗಲ್ಲ. ವಾರ್ಷಿಕೋತ್ಸವಕ್ಕೆ ಹಾಗೂ ಇನ್ನಿತರ ಕಾರ್ಯಕ್ರಮಗಳಂದು ಪಾಠದ ಸಮಯ ವ್ಯಯವಾಗಿರುತ್ತದೆ. ಆ ಪಾಠಗಳನ್ನು ಪೂರ್ಣಗೊಳಿಸುವ, ನಿನ್ನೆಯವರೆಗೆ ಮತ್ತು ನಾಳೆಯಿಂದ ಮಕ್ಕಳನ್ನು ಶೈಕ್ಷಣಿಕವಾಗಿ ಉತ್ತಮರಾಗಿಸುವ ಕೆಲಸ ಇದ್ದೇ ಇದೆ. ಅವರ ನಿರಂತರ ಪರಿಶ್ರಮಕ್ಕೆ ಇಲ್ಲಿ ಸೇರಿದ ಸರ್ವರು ಧನ್ಯವಾದಗಳನ್ನು ಸಲ್ಲಿಸೋಣ. ಈ ಶಾಲೆಯ ಎಲ್ಲ ಶಿಕ್ಷಕರೇ, ನಿಮಗಿದು ಅನಂತ ಧನ್ಯವಾದಗಳು.
ಆತ್ಮೀಯರೇ, ಈ ಶಾಲೆಯ ಹತ್ತು ಹಲವು ಕಾರ್ಯಗಳಿಗೆ ಹಿರಿಯ ವಿದ್ಯಾರ್ಥಿಗಳು, ಪೋಷಕರು, ಊರ ಪರವೂರ ಶಾಲಾಭಿಮಾನಿಗಳು ಸಹಕರಿಸಿದ್ದಾರೆ, ಸದಾ ಸಹಕರಿಸುತ್ತಾರೆ. ಶಾಲಾ ಶಿಕ್ಷಕರು, ಪೋಷಕರು ವಿಶೇಷ ಸಂದರ್ಭಗಳಲ್ಲಿ ಮಕ್ಕಳಿಗೆ ಸಿಹಿಯೂಟ, ಐಸ್ ಕ್ರೀಂ, ಉಪಹಾರ, ಸಿಹಿ ತಿಂಡಿಗಳನ್ನು ನೀಡುತ್ತಾರೆ. ಈ ಶಾಲೆಯ ಮೇಲೆ ಅವರಿಟ್ಟ ಪ್ರೀತಿ ಅಪಾರ. ಶಾಲೆಗಾಗಿ ನಿಧಿ ಸಂಗ್ರಹಿಸುವಲ್ಲಿ, ಸಮಾರಂಭಗಳ ದಿನ ಶಾಲೆಯಲ್ಲಿ ಸ್ವಚ್ಛಗೊಳಿಸಿ ತಳಿರು ತೋರಣಗಳಿಂದ ಸಿಂಗರಿಸುವಲ್ಲಿ, ಅಡುಗೆ ಸಿಬ್ಬಂದಿಗಳಿಗೆ ಸಹಾಯ ಮಾಡುವಲ್ಲಿ, ಇನ್ನೂ ಹತ್ತು ಹಲವು ವಿಭಾಗಗಳಲ್ಲಿ ಶಾಲೆಯ ಪೋಷಕರ, ಶಿಕ್ಷಕರ, ಹಿರಿಯ ವಿದ್ಯಾರ್ಥಿಗಳ ಕಾರ್ಯ ಕೊಡುಗೆ ಅಪಾರ. ಅವರೆಲ್ಲರಿಗೂ ಅನಂತಾನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ.